ನಾವು ಒಪ್ಪೋದಿಲ್ಲ. ಇನ್ಕುಲಾಬ್ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಭಗತ್ ಸಿಂಗ್ ನೇತಾಜಿ ದೇಶದಲ್ಲಿ ಶಿಕ್ಷಣ.
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ, ಪ್ರಮುಖ ಸುದ್ದಿ ವಿಶ್ಲೇಷಣೆ ಸ್ವಾಗತ. ಇವತ್ತು ಬಹಳ ಪ್ರಮುಖವಾಗಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಐಡಿಯಾಲಜಿಯನ್ನ ವಿರೋಧಿಸಿ ಕಾಂಗ್ರೆಸ್ನ ತತ್ವಾದರ್ಶಗಳನ್ನ ಗಾಳಿಗೆ ತೂರಿ ಒಂದು ರಾಜಕೀಯವನ್ನ ಮಾಡ್ಲಾಗ್ತದೆ. ಸೊ ಈ ರಾಜಕೀಯ ಈ ಅದು ಕಾರಣ D K Shivakumar. D K Shivakumar ಅವರು ಅವರು ಕನ್ಫ್ಯೂಸ್ ಮಾಡ್ತಾ ಇದಾರ ಮತ್ತು ಅವರು ಯಾರನ್ನ ಕನ್ಫ್ಯೂಸ್ ಮಾಡ್ತಾ ಇದಾರೆ, ಕಾಂಗ್ರೆಸ್ ಕನ್ಫ್ಯೂಸ್ ಮಾಡ್ತಾ ಇದಾರ ಅಥವಾ ಹೈಕಮಾಂಡ್ಗೆ ಎಚ್ಚರಿಕೆ ಕೊಡ್ತಾ ಇದಾರ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಕೇಳಿಸ್ ಮಾತು. ಅಂದ್ರೆ ಹೈಕಮಾಂಡ್ ಅವರನ್ನ ಹೆದರ್ಸೋದಕ್ಕೆ ವ್ಯವಸ್ಥೆಯನ್ನ ಮಾಡಿದೆ, ಹೈಕಮಾಂಡ್ಗೆ ಹೆದರ್ಸೋದಕ್ಕೆ ವ್ಯವಸ್ಥೆ. ಸೊ ಆ ವ್ಯವಸ್ಥೆಯಲ್ಲಿ ಅಲ್ಲಿ ಆರ್ ಎಸ್ ಎಸ್ ಅನ್ನ ಮುಂದೆ ತರ್ತಾರೆ, ಬಿಜೆಪಿಯನ್ನ ಮುಂದೆ ತರ್ತಾರೆ, ಪ್ರಧಾನಿ ನರೇಂದ್ರ ಮೋದಿಯನ್ನ ಮುಂದೆ ತರ್ತಾರೆ ಮತ್ತು ಅಮಿತ್ ಶಾ ಅವರನ್ನ ಮುಂದೆ ತರ್ತಾರೆ. ಸೊ ಇದು ಅಮಿತ್ ಶಾ, ಡಿ ಕೆ ಶಿವಕುಮಾರ್ ಅವರ ಒಂದು ನಡೆ. ಸೊ ಈ ಡಿ ಕೆ ಶಿವಕುಮಾರ್ ಅವರ ಈ ನಡೆಯನ್ನ ನಾವು ಗಮನಿಸ್ತಾ ಹೋದ್ರೆ, ಅಂದ್ರೆ ಇವರು ಯಾಕೆ ಹೀಗೆ ಅಂದ್ರೆ ಇದು easily blackmailing or is threatening, ಹೆದರ್ಸ್ತಾ ಇದಾರಾ, ಬ್ಲಾಕ್ ಮೇಲ್ ಮಾಡ್ತಾ ಇದಾರಾ, ಅಥವಾ ಯಾರನ್ನ ಕನ್ಫ್ಯೂಸ್ ಮಾಡ್ತಾ ಇದಾರೆ, ಕನ್ವಿನ್ಸ್ ಅಥವಾ ಕನ್ವಿನ್ಸ್ ಮಾಡ್ತಾ ಇದಾರಾ ಅನ್ನೋ ಪ್ರಶ್ನೆ. ಅದು ಈಗ ಪ್ರಿಯಾಂಕ್ ಖರ್ಗೆ, ಪ್ರಿಯಾಂಕ್ ಖರ್ಗೆ ಇವರು ಈಗ ಬಹಿರಂಗವಾಗಿ ಡಿ ಕೆ ಶಿವಕುಮಾರ್ ಹೆಸರು ಹೇಳದೆ ಒಂದು ಚಾಟಿ ಏಟನ್ನು ಬೀಸಿದ್ರು. ಮತ್ತು B K Hariprasad, B K Hariprasad D K Shivakumar B K Congress chief ಅವರೇನಾದ್ರೂ ಈ ಮಾತಾಡಿದ್ರೆ, ಅಂದ್ರೆ ಆರ್ ಎಸ್ ಎಸ್ ನ ಗೀತೆಯನ್ನ ಹಾಡಿ ಹೋಗ್ಲಿದ್ರೆ ಅವರು ಕ್ಷಮೆಯಾಚಿಸ್ಬೇಕು ಅಂತ ಹೇಳಿ. ಇದ್ರದ ಸಪರೇಟ್ ನಾನು ವಿಶ್ಲೇಷಣೆ ಕೊಡ್ತೀನಿ ಇದ್ರ ಕುರಿತು. ಆದ್ರೆ ಈ ಒಂದು ನಡುವೆ ಕಳೆದ ವಾರ ಬೆಂಗಳೂರಿನಲ್ಲಿ ರೈತ ಧ್ವನಿಗಳು ಮತ್ತು ಆ ಸಮಾನ ಮನಸ್ಕಗಳು ಮನಸ್ಕರು ಅಂತ ಹೇಳಿ ರೈತರು, ಹೋರಾಟಗಾರರು, ಚಳುವಳಿಗಾರರು ಒಂದು ಸಭೆ ಸೇರಿ ಭೂಸ್ವಾಧೀನ ಪ್ರಕ್ರಿಯೆ, ಭೂಸ್ವಾಧೀನ ಕಾನೂನ ತಿದ್ದುಪಡಿ ಮಾಡಬೇಕು, ಭೂಸ್ವಾಧೀನ ರೈತರ ಪರವಾಗಿರ್ಬೇಕು ಅಂತ ಹೇಳಿ ಜನ, ರೈತರು ಒತ್ತಾಯಿಸಿದ್ರು. ಬೆಂಗಳೂರಿನ ಸುತ್ತಮುತ್ತ ಎಲ್ಲ ಪ್ರಮುಖ ರೈತರುಗಳು, ಹೋರಾಟಗಾರರು ಬಂದರು. ಬೆಂಗಳೂರಲ್ಲಿ ಆಲ್ ಓವರ್ ಕರ್ನಾಟಕ ಎಲ್ಲರೂ ಬಂದರು. ಸೊ ಈ ಬಂದ ಹೋರಾಟಗಾರರು ಮಾತನಾಡ್ಬೇಕಾದ ಸಂದರ್ಭದಲ್ಲಿ ರೈತರ ಪರವಾಗಿ ರೈತರ ಪರವಾಗಿ ಮಾತನಾಡ್ತಕ್ಕಂಥವ್ರು, ಸರ್ಕಾರಕ್ಕೆ ರೈತರ ಬಗ್ಗೆ ಕಾಳಜಿ ಇದ್ದಂಥವ್ರು ಯಾರು ಅಂತಂದ್ರೆ ಹಿರಿಯ ಸಚಿವರಾದಂತಹ ರಾಮಲಿಂಗಾರೆಡ್ಡಿ. ರಾಮಲಿಂಗಾರೆಡ್ಡಿ ಅವರು ರೈತರ ಬಗ್ಗೆ ಕಾಳಜಿ ಇದೆ. ಅವರು ಆ ಈ ಸುತ್ತಮುತ್ತ, ಬೆಂಗಳೂರಿನ ಸುತ್ತಮುತ್ತ ಆಗ್ಲಿ ಯಾವುದೇ ಒಂದು ರೈತ ಭೂಸ್ವಾಧೀನ ವಿರುದ್ಧ ಅವರು ಇರ್ತಾರೆ ಮತ್ತು ರೈತರಿಗೆ ಅನ್ಯಾಯ ಮಾಡಬಾರ್ದು ಅನ್ನೋ ಮಾತುಗಳನ್ನ ಹೇಳ್ತಾರೆ ಅಂತ ಹೇಳಿ ಅಲ್ಲಿಯ ಚಳುವಳಿಗಾರರು ಆಶಯ ವ್ಯಕ್ತಪಡಿಸಿದ್ರು. ನಾನು ಇಡೀ ದಿನ ಆ ಒಂದು ಗೋಷ್ಠಿಗಳಲ್ಲಿ ಎಲ್ಲ ಗೋಷ್ಠಿಗಳನ್ನ ಕವರ್ ಮಾಡಿದೀವಿ ಮತ್ತು ಆ ಗೋಷ್ಠಿಗಳನ್ನ ಹಂತ ಹಂತವಾಗಿ ನೀವು ಮುಂದೆ ತರ್ತಾ ಇದೀವಿ, ನೀವು ನೋಡ್ತಾ ಇದ್ದೀರಾ. ಅಲ್ಲಿ ಕೃಷಿ ತಜ್ಞರು, ರೈತರು, ಹೋರಾಟಗಾರರು, ರೈತ ಮುಖಂಡರುಗಳು ಎಲ್ಲರೂ ಕೂಡ ಭಾಗವಹಿಸಿದ್ರು. ಸೊ ಇವರೆಲ್ಲರೂ ಕೂಡ ಹೇಳಿದ ಮಾತು, D K Shivakumar not only for Congress, ಇಡೀ ಸ್ಟೇಟ್ಗೆ ಅಗೇನ್ಸ್ಟ್ ಹೋಗ್ತಾ ಇದ್ದಾರೆ. ಮತ್ತು ಇವರ ಒಂದು ನೇತೃತ್ವದಲ್ಲಿ ಏನು ಗ್ರೇಟರ್ ಬ್ಯಾಂಗ್ಳೂರ್, ಗ್ರೇಟರ್ ಬ್ಯಾಂಗ್ಳೂರ್ ಅನ್ನೋದು ಇದೊಂದು ದೊಡ್ಡ ಶಾಪ, ಇದೊಂದು ದೊಡ್ಡ ಶಾಪ ಅಂತ ಹೇಳಿ ಜನ ಹಸಿರು ಬಾವುಟವನ್ನ, ರೈತರು ಹಸಿರು ಬಾವುಟವನ್ನ ಡಿ ಕೆ ಶಿವಕುಮಾರ್ ವಿರುದ್ಧ ತಿರುಗಿಸಿ ರಾಮಲಿಂಗಾರೆಡ್ಡಿ ಅಂತಹ ನಾಯಕರುಗಳು ಬರಬೇಕು, ಇಂಥವ್ರಿಗೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸ್ಬೇಕು, ಈ ಕಾನೂನುಗಳನ್ನ ತೆಗೆದು ಹಾಕ್ಬೇಕು, ಯಾವುದೇ ಕಾರಣಕ್ಕೂ ಗ್ರೇಟರ್ ಬ್ಯಾಂಗ್ಳೂರ್ ಬರಬಾರದು ಅಂತ ಹೇಳಿ ಹೇಳಿದ್ರು. ಮತ್ತು ರಾ ರಾಮಲಿಂಗಾರೆಡ್ಡಿ ಅಂತಹ ನಾಯಕರು ಬೆಂಗಳೂರಿನ ಉಸ್ತುವಾರಿ ಆಗಿದ್ರೆ, ಬೆಂಗಳೂರಿನ ಉಸ್ತುವಾರಿ ಸಚಿವರು ಅವರಾಗಿದ್ರೆ, ಬೆಂಗಳೂರಿನ ನಗರಾಭಿವೃದ್ಧಿ ಸಚಿವರು ಅವರಾಗಿದ್ದಿದ್ರೆ ಬೆಂಗಳೂರಿಗೆ, ಬೆಂಗಳೂರಿನ ಸುತ್ತಮುತ್ತ ಈಗ ಇಂತಹ ಗತಿ ಬರ್ತಿರ್ಲಿಲ್ಲ. ಕೇವಲ ಆ ಕಾರ್ಖಾನೆಗಳಷ್ಟೇ ನೋಡೋದಲ್ಲ, ಸರ್ಕಾರ ಮತ್ತು ಮಂತ್ರಿಗಳು ಅಂತಂದ್ರೆ ಪ್ರತಿಯೊಬ್ಬರ ಹಿತಾಶ ಹಿತಾಸಕ್ತಿಗಳನ್ನ ನೋಡ್ಬೇಕು, ರೈತರ ಹಿತಾಸಕ್ತಿಗಳನ್ನ ನೋಡ್ಬೇಕು. ರೈತರ ಹಿತಾಸಕ್ತಿಗಳನ್ನ ನೋಡ್ಬೇಕು ಅಂತಂದ್ರೆ ಬೆಂಗಳೂರಲ್ಲಿ ಸುತ್ತಮುತ್ತ ಕೇವಲ ಬಿಸ್ನೆಸ್ ಮನ್ ಇಲ್ಲ, ಕೇವಲ ಇಂಡಸ್ಟ್ರಿಗಳಿಲ್ಲ, ಸುತ್ತಮುತ್ತ ಎಲ್ಲ ರೈತರಿದ್ದಾರೆ. ಸೊ ರೈತರನ್ನ ಮಟ್ಟ ಮಾಡಿ ರೈತರ ಸಮಾಧಿ ಮೇಲೆ ನೀವು ಸರ್ಕಾರ ಕಟ್ಟಕ್ ಸಾಧ್ಯವೇ ಅಂತ ಹೇಳಿ ಪ್ರಶ್ನೆ ಕೇಳ್ತಾರೆ. ಮತ್ತು ಅಲ್ಲೆಲ್ಲ ಒಕ್ಕಲಿನಿಂದ ರೈತರು ಕೇಳಿದೇನಂತಂದ್ರೆ ರಾಮಲಿಂಗಾರೆಡ್ಡಿ ಅಂತಹ ಹಿರಿಯ ನಾಯಕರು, ಹಿರಿಯ ಸಚಿವರುಗಳು ದನಿ ಎತ್ತಬೇಕು, ಅವರು ಬೆಂಗಳೂರಿನ ಉಸ್ತುವಾರಿ ಸಚಿವರು ಉಸ್ತುವಾರಿಕೆಯನ್ನು ತಗೋಬೇಕು, ಬೆಂಗಳೂರು ನಗರಾಭಿವೃದ್ಧಿನ ತಗೋಬೇಕು. ಎಲ್ಲಿ ಬೆಂಗಳೂರಲ್ಲಿ ಇವತ್ತು ಉತ್ತರ ಪ್ರದೇಶದಲ್ಲಿ ಮತ್ತು ಬೇರೆ ಬೇರೆ ಬಿಜೆಪಿ ರಾಜ್ಯಗಳಲ್ಲಿ ಕಾಂಗ್ರೆಸ್ ಎಲ್ಲೆಲ್ಲಿ ಗುಂಡಿಗಳಿದೆಯೋ ಆ ಗುಂಡಿಗಳಲ್ಲಿ ಕಮಲ ಕಮಲವನ್ನು ನೆಟ್ಟು ಪ್ರತಿಭಟನೆ ಮಾಡಿದೆ. ಸೊ ಬೆಂಗಳೂರಿನ ರಸ್ತೆಗಳಲ್ಲಿ ಆ ಗುಂಡಿಗಳಿಲ್ವಾ? ಇಲ್ಲೇನ್ ನೆಟ್ಟು ಎಲ್ಲಿ ಇಲ್ಲೇನ್ ನೆಟ್ಟು ನಾವು ಆ ಪ್ರತಿಭಟನೆ ಮಾಡ್ಬೇಕು ಅನ್ನೋ ಪ್ರಶ್ನೆ. ಸೊ ಇದಕ್ಕೆಲ್ಲ ಉತ್ತರ ನಾನು ಸ್ವತಃ ರಾಮಲಿಂಗಾರೆಡ್ಡಿ ಅವ್ರ ಜೊತೆ ಮಾತಾಡಿದ್ದೀನಿ ಮತ್ತು ಅವರು ಅವರ ಜನಪರ ಕಾಳಜಿಯನ್ನು ಕೂಡ ಗಮನಿಸ್ತೀನಿ.
ಮತ್ತು ಅವರ ಕ್ಷೇತ್ರಕ್ಕೆ ಬರ್ತಕ್ಕಂಥ ನಲವತ್ನಾಲ್ಕು ಶಾಲೆಗಳನ್ನ, ನಲವತ್ನಾಲ್ಕು ಶಾಲೆ ಸರ್ಕಾರಿ ಶಾಲೆಗಳನ್ನ ಅವರು ಹೈಟೆಕ್ ಶಾಲೆಗಳನ್ನಾಗಿ ಬದಲಾಯಿಸಿದ್ದಾರೆ. ಕೋಟ್ಯಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡಿದ್ದಾರೆ. ಮತ್ತು ಅವರು ಇದೇ ಸಂದರ್ಭದಲ್ಲಿ ಒಂದು ಪ್ರಶ್ನೆಯನ್ನ ನಮ್ಮ ಚಾನೆಲ್ ಮುಂದೆ ಇಡ್ತಾರೆ, ಈ ಇಲ್ಲಿ ಬರ್ತಕ್ಕಂಥ ಸಿ ಎಸ್ ಆರ್ ಫಂಡ್ ಏನಾಗುತ್ತೆ ಅಂತ ಕೇಳ್ತಾರೆ. ಸಿ ಎಸ್ ಆರ್ ಫಂಡ್ ಏನಾಗುತ್ತೆ ಡಿ ಕೆ ಶಿವಕುಮಾರ್ ಅವರೇ? ಸಿ ಎಸ್ ಆರ್ ಫಂಡ್ ಏನಾಗುತ್ತೆ ಸಿ ಎಸ್ ಆರ್ ಸೆಕ್ರೆಟರಿ ಅವರೇ, ಚೀಫ್ ಸೆಕ್ರೆಟರಿ ಶಾಲಿನಿ ಅವರೇ, ಏನಾಗುತ್ತೆ? ಸೊ ಇವತ್ತು ಸರ್ಕಾರಿ ಶಾಲೆಗಳು ಉದ್ಧಾರ ಆಗ್ಬೇಕು. ಏನು A I D S O A I D S O ಪ್ರತಿಭಟನೆ ಮಾಡ್ತಾ ಇತ್ತು, ಸರ್ಕಾರಿ ಶಾಲೆಗಳನ್ನು ಮುಚ್ಚಲಾಗ್ತಾ ಇದೆ ಅಂತ ಹೇಳ್ತಾ ಇತ್ತು. ಇವತ್ತು ಇಡೀ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಕೂಗಿ ಕೂಗಿ ಹೇಳ್ತಾ ಇದೆ, ಮೋದಿ ಸರ್ಕಾರ ಸರ್ಕಾರಿ ಶಾಲೆಗಳನ್ನ ಮುಚ್ಚಿ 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 ಪ್ರೈವೇಟೈಸೇಷನ್ ಮಾಡ್ತಾ ಇದೆ. ಆ ಒಂದು ಒಬ್ಬ ಹೋಮ್ ಗಾರ್ಡ್ ಹೇಳ್ತಾರೆ, ಒಬ್ಬ ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿ ಸಂಬಳ ತಗೊಳ್ಳೋ ಹೋಮ್ ಗಾರ್ಡ್ ಹೇಳ್ತಾರೆ, ನಾನು L K G U K G ನನ್ನ ಮಗುಗೆ ನನ್ನ ಮಗುನ ಸೇರಿಸ್ಬೇಕಂದ್ರೆ ಲಕ್ಷ ಕೊಡಿ, ಐದ್ ಲಕ್ಷ ಕೊಡಿ, ಎರಡ್ ಲಕ್ಷ ಕೊಡಿ ಅಂತ ಎಲ್ ಕೆ ಜಿಗೆ. ಸೊ ಈ ಮಟ್ಟಿಗೆ ಶಿಕ್ಷಣ ತಂದಿಸಿದ್ದಾರೆ. ಸೊ ಇದಕ್ಕೆ ಹಿಂದಕ್ಕೆ ಇದಕ್ಕೆಲ್ಲ ಪರಿಹಾರ ಏನು ಅಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅಂತಹ ಹಿರಿಯ ಸಚಿವರು, ಅನುಭವಿಗಳು, ನಾಯಕರು. ಯಾಕಂದ್ರೆ ನಾವೀಗಾಗಲೇ ರೆಡ್ಡಿ ಪರಂಪರೆ ರೆಡ್ಡಿ ಪರಂಪರೆ ಅಂತ ಹೇಳಿ ನಾವೊಂದು ಸ್ಟಡಿ ಕೂಡ ಮಾಡ್ತಾ ಇದೀವಿ, ಇದ್ರ ಬಗ್ಗೆ ಒಂದು ಸರಣಿಯನ್ನು ಕೂಡ ಮಾಡ್ತೀವಿ. ರೆಡ್ಡಿ ಪರಂಪರೆ ಅಂದ್ರೆ ರಟ್ಟರು ರಟ್ಟರು ಅನ್ನೋ ಇತಿಹಾಸವನ್ನ ಈ ಕರ್ನಾಟಕಕ್ಕೆ ತಂದು ಕೊಟ್ಟವರು. ಮತ್ತು ಈ ಇವರು ರೆಡ್ಡಿಗಳು ಕೇವಲ ಕೆಲವರಿಗೆ ಇವರು ಕೇವಲ ತೆಲುಗು ಭಾಷಿಕರು ಅನ್ನೋ ಒಂದು ಅನುಮಾನ ಇದೆ. ಆದ್ರೆ ಇವರಲ್ಲಿ ತೆಲುಗು, ತಮಿಳು, ಕನ್ನಡದವರು ಎಲ್ಲರೂ ಕೂಡ ಇದ್ದಾರೆ. ಎಲ್ಲ ಜಾತಿಯವರು ಕೂಡ ಇಲ್ಲಿ ಆ ತೆಲುಗರು ಅಂತಲೇ, ರೆಡ್ಡಿಗಳು ಅಂತಲೇ ಹೇಳ್ತಾರೆ. ಸೊ ಇದಕ್ಕೆ ಒಂದು ಪೂರ್ವ ಇತಿಹಾಸ ಇದೆ. ಕೆ ಚಂಗಲ ಕೆ ಸಿ ಚಂಗಲರಾಯ ರೆಡ್ಡಿ ಅವರು ಕರ್ನಾಟಕವನ್ನು ಮೊದಲು ಆಳಿದಂತಹ ಮುಖ್ಯಮಂತ್ರಿ. ಸೊ ಅವರಿಗೆ ಇದ್ದಂತಹ ಜನಪರ ಕಾಳಜಿ ಮತ್ತು ರೆಡ್ಡಿಯ ಆಡಳಿತ ಪರಂಪರೆ ಅಂದ್ರೆ ಆಗ ಹೆಚ್ಚು ಜನ ರೆಡ್ಡಿಗಳೇ ಕರ್ನಾಟಕವನ್ನು ಆಳ್ತಾ ಇದ್ರು. ಸೊ ಇವತ್ತು ಕೂಡ ಸೊ ನಾವು ಈಗ ಎಲ್ಲರೂ ಕೂಡ ನಾವು ತಿರುಗಿ ನೋಡ್ಬೇಕಾದದ್ದು, ಪ್ರಶ್ನೆ ಕೇಳಬೇಕಾದದ್ದು ರಾಮಲಿಂಗಾರೆಡ್ಡಿ ಅಂತಹ ನಾಯಕರು. ನಾನು ನನ್ನ ನನ್ನ ಚಾನಲ್ ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ, ಕಾಂಗ್ರೆಸ್ ನಲ್ಲಿ ಕೆಲವರು ಕಾಂಗ್ರೆಸ್ ವಿರುದ್ಧವಾಗಿ ಹೇಳಿಕೆ ಕೊಡ್ತಾರೆ, ಯಾಕೆ ಕೊಡ್ತಾರೆ ಇವರು ಅಂತ ಪ್ರಶ್ನೆ ಮಾಡಿದ್ರು. ಸೊ ಇವತ್ತು ಅದೇ ರಾಮಲಿಂಗಾರೆಡ್ಡಿ ಅವರು ಈಗ ಇವತ್ತು ಒಂದ್ ಕಡೆ ಪ್ರಿಯಾಂಕರ್ಗೆ ಪ್ರಶ್ನೆ ಕೇಳ್ತಾ ಇದ್ರೆ, ಇನ್ನೊಂದ್ ಕಡೆ ಬಿ ಕೆ ಹರಿಪ್ರಸಾದ್ ಕೇಳ್ತಾ ಇದ್ರೆ, ರಾಮಲಿಂಗಾರೆಡ್ಡಿ ಅಂತವ್ರು ಈಗ ಒಂದು ಮುಂದಕ್ಕೆ ಮುಂದಕ್ಕೆ ಬಂದು ತಮಗೆ ಬೆಂಗಳೂರನ್ನ ಉದ್ಧಾರ ಮಾಡಬೇಕು, ಸರ್ಕಾರಿ ಶಾಲೆಗಳನ್ನ ಉದ್ಧಾರ ಮಾಡಕ್ಕೆ ಏನು ಬರೀ ಅವರ ಒಂದು ಬಿ ಟಿ ಎಂ ಕ್ಷೇತ್ರದ ಶಾಲೆಗಳನ್ನ ಅಷ್ಟೇ ಉದ್ಧಾರ ಮಾಡೋದಲ್ಲ, ಕೋಟ್ಯಾಂತರ ಶಾಲೆಗಳನ್ನ ಸರಿ ಮಾಡಿದಾಗ ಮಾತ್ರ ರಾಷ್ಟ್ರೀಕರಣ ಸಾಧ್ಯ. ರೈತರು ನಿಮ್ಮ ಮೇಲೆ ಏನ್ ನಂಬಿಕೆ ಇಟ್ಟಿದ್ದಾರೆ ರಾಮಲಿಂಗಾರೆಡ್ಡಿ ಅವರೇ, ಸೊ ಆ ಒಂದು ನಂಬಿಕೆ ಉಳಿಯೋದಕ್ಕೆ ಸಾಧ್ಯ. ಅವರು ಕೂಗಿ ಹೇಳ್ತಾ ಇದ್ದಾರೆ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ ಭೂಸ್ವಾಧೀನ ಕಾನೂನು ತಿದ್ದುಪಡಿ ಮಾಡಿಸಿ ಅಂತ ಹೇಳಿ. ಸೊ ನಿಮಗೆ ಇದು ಸುವರ್ಣ ಅವಕಾಶ, ನಮ್ಮ ಚಾನಲ್ ಮೂಲಕ ನಿಮಗೆ ನಿಮ್ಮ ಒಂದು ಮಾಹಿತಿಯನ್ನು ಕೊಡ್ತಾ ಇದೀವಿ. ಸೊ ಇದು ಒಂದು ಒಂದು ಸಮಗ್ರವಾದ ಕಾಲ, ಇವ ದೇಶ ಒಂದು ಸಂಧಿ ಕಾಲದ ಬಂದು ನಿಂತಿದೆ. ಸೊ ನಿಮ್ಮಂತಹ ನಾಯಕರು ಈ ಒಂದು ಮುಂದಾಳತ್ವವನ್ನು ತೆಗೆದುಕೊಂಡ್ರೆ, ಒಂದು ಬದಲಾವಣೆಗೆ ನಿಂತ್ಕೊಂಡ್ರೆ, ಸೊ ಈ ರಾಜ್ಯವನ್ನ, ಈ ಆಡಳಿತವನ್ನ, ನಿಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಅಧಿಕಾರವನ್ನು, ಒಂದು ಆ ಒಂದು ಹಿರಿಮೆಯನ್ನು ಕೂಡ ಕಾಪಾಡ್ತಾರೆ. ಇದು ಇವತ್ತಿನ ನನ್ನ ಒಂದು ರಾಜಕೀಯ ವಿಶ್ಲೇಷಣೆ. ಇನ್ನೂ ಸಾಕಷ್ಟು ಡಿ ಕೆ ಶಿವಕುಮಾರ್ ಅವರ ಕುರಿತಂತೆ ಇನ್ನೂ ಎರಡು ಮೂರು ವಿಶ್ಲೇಷಣೆ ಇದೆ, ಮತ್ತೆ ಕೊಡ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮನ ಬೆಂಬಲಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.